ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ಅಡುಗೆ ತೋರಿಸ್ಲಿಕ್ಕತ್ತಿಲ್ಲ. ಇಲ್ಲೇನದ ಕೆಲವೊಂದು ಸಾಮಾನನ್ನು ನಾನು ಹೆಂಗೆ ಕ್ಲೀನ್ ಮಾಡ್ಕೊಳ್ಳೋದಂದ್ರೆ ಸ್ವಚ್ಛ ಮಾಡ್ಕೊಳ್ಳೋದು ಎಂಬುದನ್ನು ಇಲ್ಲಿ ತೋರಿಸ್ಲಿಕ್ಕತ್ತೀನಿ ಈ ವಿಡಿಯೋದೊಳಗೆ. ಮುಖ್ಯವಾಗಿ ಏನಂದ್ರೆ ಈಗ ನಮ್ಗೆ ಝಾಲ್ಸೋದು ಅಂದ್ರೆ ಈಗೆಲ್ಲ ಮರ್ತು ಹೋಗ್ಬಿಟ್ಟದ ನೋಡ್ರಿ. ಝಾಲ್ಸೋದು ಅಂದ್ರೆ ಈಗ ನೀರೊಳಗೆ ನಾವೇನು ಒಂದು ಸ್ವಚ್ಛ ಮಾಡ್ಕೋತೀವಿ ಅಂದ್ರೆ ಗುರೆಳ್ಳಾತು, ಎಳ್ಳಾತು, ನವಣಕ್ಕಿ ಇಂಥ ಸಣ್ಣ ಸಣ್ಣ ಸಾಮಾನು ಏನವ, ಸಣ್ಣ ಸಣ್ಣ ಇದ್ದದ್ದಂಥ ಒಂದು ಕಾಳುಗಳೇನವ, ಇವನ್ನ ಝಾಲ್ಸೋದಂದ್ರೆ ಈಗ ಸ್ವಲ್ಪ ಗೊತ್ತೇ ಇರಂಗಿಲ್ಲ. ಯಾಕಂದ್ರೆ ನಾವೆಲ್ಲ ಮಾಲ್ನಾಗ ಅಥವಾ ಸೂಪರ್ ಮಾರ್ಕೆಟ್ನಾಗ ತಂದುಬಿಡ್ತೀವಿ ಎಲ್ಲ ಸಾಮಾನನ್ನು, ಅವು ಕ್ಲೀನಾಗಿ ಇರ್ತಾವೆ. ಹಿಂಗಾಗಿ ಅವ್ನ ಹಾಕಿ ಅಡುಗೆ ಮಾಡಿಬಿಡ್ತೀವಿ. ಈ ಹೊಲ ಮನೆ ಇದ್ದವ್ರ ಮನೆಯೊಳಗೆ ಅಥವಾ ಸಂತಿಯೊಳಗೆ ಏನು ಹಿಂಗೆ ಹಚ್ಚಿರ್ತಾರೆ ನೋಡ್ರಿ, ಕಾಳು ಕಡೆ ಎಲ್ಲ ಹಚ್ಚಿರ್ತಾರೆ, ಅವ್ರ ಕಡೆ ತೊಗೊಂಡ್ರೆ ನಾವೇನದ ಮಣ್ಣು ಉಸುಗು ಇದ್ದೇ ಇರ್ತದೆ, ಅವನ್ನೇನಾರ ನಾವು ಝಾಲಿಸ್ಕೊಳ್ಳಬೇಕಾಗ್ತದೆ. ಇಲ್ಲ ಅಂದ್ರೆ ಒಂದು ಹರಳು ಬಂತು ಅಂದ್ರೆ ಎಲ್ಲ ಅಡುಗೆನೂ ಕೆಟ್ಟು ಹೋಗ್ತದೆ, ನಾವು ಮಾಡಿದ್ದೆಲ್ಲ ಪದಾರ್ಥ ವೇಸ್ಟ್ ಆಗ್ತದೆ. ಹಿಂಗಾಗಿ ಇದನ್ನೇನದ ನಾನು ಸಂತಿಯೊಳಗೆ ತೊಗೊಂಬಂದಿನಿ. ಮತ್ತು ಜವಾರಿ ಇರ್ತಾವೆ, ಮತ್ತು ಭಾಳ ರುಚಿನೂ ಇರ್ತಾವೆ ನೋಡ್ರಿ ಇವು. ಇದ್ರಲ್ಲೇ ನಾವೇನು ಅಡುಗೆ ಮಾಡ್ತೀವಿ, ಇದು ಏನು ಸ್ವಲ್ಪ ಮಾಡಲಿಕ್ಕೆ ಸ್ವಲ್ಪ ತ್ರಾಸ ಅನಿಸ್ತದೆ ಖರೆ, ಆದ್ರೆ ತಿನ್ಲಿಕ್ಕೆ ಭಾಳ ರುಚಿ ಇರ್ತದೆ. ಈ ಸಂತಿಯೊಳಗೆ ತಂದದ್ರೊಳಗೆ ಸ್ವಲ್ಪ ಉಸುಗಿದ್ದೇ ಇರ್ತದೆ. ಇದನ್ನ ಝಾಲಿಸ್ಕೊಂಡ್ರೆ ಹೆಂಗೆ ಉಸುಗ್ ಬರ್ತದೆ ಅಂಬೋದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಮತ್ತು ಹಂಗೆ ನಾವು ಗೋಧಿ ರವಾ ಮನೆಯೊಳಗೆ ಹಾಕಿಸಿದಾಗ ಅದನ್ನ ಹೆಂಗೆ ಕ್ಲೀನ್ ಮಾಡ್ಕೊಳ್ಳೋದು, ಮತ್ತು ಜೋಳದ ನುಚ್ಚು ಕ್ಲೀನ್ ಹೆಂಗೆ ಮಾಡ್ಕೊಳ್ಳೋದು ಅಂಬೋದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಹೆಂಗೆ ಹೆಂಗೆ ಅಂಬೋದನ್ನ ಈಗ ನೋಡ್ಕೊಂಬರೋಣಂತ. ಇದು ನೋಡ್ರಿ, ಮೊದ್ಲಿಗೆ ನಾನು ಗೋಧಿ ರವಾ ಏನು ಹಾಕ್ಸ್ಕೊಂಬಂದೀವಿ ಅದನ್ನು ಇದು ಇಂಥ ಒಂದು ಬುಟ್ಟಿ ತೊಗೊಂಡು ಅದಕ್ಕೊಂದು ಬಿಳಿ ಅರ್ಬಿ, ಧೋತ್ರದ ಅರ್ಬಿ ಅಥವಾ ನೀರು ಪಂಜ ಇರ್ತಾವಲ್ಲ ಅದ್ರದ್ದು ತೆಳ್ಳಂದು ಏನದ ವೇಲು, ನಾವೇನು ಚೂಡಿದಾರಕ್ಕೆ ವೇಲ್ ಹಾಕೋತೀವಿ ಅಂತ ತೆಳ್ಳಂದು ಹಾಕ್ಕೊಂಡು ಮೊದ್ಲೇನದ ಇದ್ರೊಳಗೆ ಸೋಸ್ಕೊಂಡ್ರೆ ಹಿಟ್ಟು ಏನದ ನಮ್ಗೆ ಕೆಳಗೆ ಹೋಗ್ಬಿಡ್ತದೆ. ಆಮೇಲೆ ನಾವು ಕೇರ್ಕೊಂಡ್ರೆ ಆರಾಮ್ ನಮ್ಗೆ ತೌಡಷ್ಟ ಹೊರಗೆ ಹೋಗಿ ರವಾನು ಭಾಳ ಕ್ಲೀನಾಗಿ ಬರ್ತದೆ. ಇಲ್ಲ ಅಂದ್ರೆ ನಾವು ಒಮ್ಮೆಲೆ ನಾವು ಹಿಟ್ಟು ಕೇರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮನೆ ತುಂಬ ಹಿಟ್ಟು ರಂದೆ ಆಗ್ತದೆ, ತೌಡು ಗಿವುಡು. ಅದಕ್ಕೆ ಮೊದ್ಲೇನದ ಹಿಂಗೆ ಅರ್ಬಿಲೆ ನಾವು ಸೋಸ್ಕೊಂಡ್ಬಿಟ್ರೆ ಹಿಟ್ಟು ಕೆಳಗೆ ಹೋಗ್ತದೆ. ನಾವು ಅಗದಿ ಈಸಿಯಾಗಿ ರವಾನ ಹೊರಗೆ ತಗೋಬೋದು. ಹೆಂಗೆ ಅಂಬೋದು ಈಗ ನೋಡೋಣ. ಈಗ ಮೊದ್ಲಿಗೆ ಇದಕ್ಕೆ ರವಾ ಹಾಕೋಣ. ಇದು ನೋಡ್ರಿ, ರವಾ ಹಾಕ್ಕೊಂಡು ನಾನು ಈ ರವಾ ಹಾಕ್ಕೊಂಡು ಹಿಂಗೆ ತಿಕ್ಕಿದ್ರೆ ಏನಾಗ್ತದೆ ನಿಮ್ಗೆ ಹಿಟ್ಟೆಲ್ಲ ಕೆಳಗೆ ಹೋಗ್ಬಿಡ್ತದೆ, ನಿಮ್ಗೆ ಮೇಲೆ ಉರುಟಂದು ರವಾ ಬರ್ತದೆ. ಮತ್ತು ಈ ರವಾನ ಇನ್ನೊಂದು ಸಣ್ಣ ಕಣ್ಣಿಂದ ಜರಡಿ ಒಳಗೆ ಹಿಡ್ಕೊಂಡ್ರೆ ನಮ್ಗೆ ಎರಡು ಥರದ ರವಾ ಬರ್ತದೆ. ಅಂದರೆ ಚರೋಟಿ ರವದಂಗೆ ಸಣ್ಣ ರವಾ ಒಂದು ಬರ್ತದೆ, ಮತ್ತು ಉಪ್ಪಿಟ್ಟು ಮಾಡ್ಕೊಳ್ಳಿಕ್ಕೆ ದಪ್ಪನ ರವಾ ಒಂದು, ಎರಡು ರವಾ ನಮಗೇನದ ಸಿಗ್ತದೆ. ಮತ್ತು ಕೆಳಗೆ ಹಿಟ್ಟು ಸಿಗ್ತದೆ. ಈ ಹಿಟ್ಟು ಏನದ ಜಿಗಿ ಇರಂಗಿಲ್ಲ ಅಷ್ಟು. ನೀವೇನದ ಈ ಹಿಟ್ಟನ್ನ ಚಪಾತಿ ಲಟ್ಟಿಸೋ ಮುಂದಾತು ಮತ್ತು ಬೇರೆ ಯಾವುದಕ್ಕನ ಯೂಸ್ ಮಾಡ್ಕೋಬೋದು, ಲಟ್ಟಿಸ್ಲಿಕ್ಕೆ ಅಥವಾ ತಾಲಿಪೆಟ್ಟು ಹಚ್ಕೊಳ್ಳೋ ಮುಂದೆ ಹಾಕ್ಕೋಬೋದು, ಹಂಗೆ ಮಾಡ್ಕೋಬೋದು. ಯಾಕಂದ್ರೆ ಅದನ್ನ ಒಂದು ಹಿಟ್ಟಿಲೆ ನಾವು ಚಪಾತಿ ಅದನ್ನ ಮಾಡ್ತೀವಿ ಅಂದ್ರೆ ಜಿಗಿ ಕಡಿಮೆ ಇರ್ತದೆ. ಈ ರವಾ ಹಾಕಿಸೋದ್ರಿಂದ ಜಿಗಿ ಹಿಟ್ಟಿಗೆ ಕಡಿಮೆ ಆಗ್ತದೆ. ಹಿಂಗಾಗಿ ಏನದ ಇದನ್ನು ಯಾವುದಕ್ಕನ ಉಪಯೋಗಿಸ್ಕೋಬೋದು. ಹಿಂಗೇನದ ತಿಕ್ಕೋತ ಹೋದ್ವಿ ಅಂದ್ರೆ ನಮ್ಗೆ ಹಿಟ್ಟು ಕೆಳಗೆ ಬೀಳ್ತದೆ ನೋಡ್ರಿ.
ನೋಡಿರಿ, ಎಲ್ಲ ಸೋಸ್ಕೊಂಡಿನಿ. ಹಿಂಗೇನದ ರವೆ ಪೂರ್ಣ ಹಿಟ್ಟೆಲ್ಲ ಹೋಗಿ ಅಗದಿ ಸ್ವಚ್ಛಗೆ ರವೆ ಬರ್ತದೆ. ಇದನ್ನು ನೀವು ಹಿಂಗೇನದ ಸಣ್ಣದು ಜರಡಿ ಇರ್ತದಲ್ಲ, ಈ ಜರಡಿ ಒಳಗೆ ಈ ರವೆ ಮತ್ತು ನೀವು ಹಿಂಗೆ ಜರಡಿ ಹಿಡ್ಕೊಂಡ್ರೆ ನಿಮ್ಗೆ ಸಣ್ಣನ ರವೆ ಬೇರೆ ಬರ್ತದೆ, ಮತ್ತು ಇದು ದಪ್ಪನ ರವೆ ಏನದ ಭಾಳ ಚಲೋ ಬರ್ತದೆ. ಮ್ಯಾಲೆ ಉಪ್ಪಿಟ್ಟು ಮಾಡ್ಲಿಕ್ಕಾತು, ನಿಮಗೆ ಸೀಸಜ್ಜಿಗೆ ಮಾಡ್ಕೊಳ್ಳಿಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಬರ್ತದೆ ರೀ ರವೆ ಹಿಂಗೆ ಮಾಡ್ಕೊಂಡ್ರೆ. ಮತ್ತು ಗೋಧಿ ತಂದು ನೀವು ಹಾಕ್ಸೋಬೋದು, ಹೊಲ ಮನೆ ಇದ್ದವ್ರ ಮನೆಯೊಳಗೆಲ್ಲ ಹಿಂಗೆ ಹಾಕ್ಸೋತಾರಲ್ಲ, ಮನೆ ರವದ ಉಪ್ಪಿಟ್ಟು ಏನದ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ ಬಾಯಾಗ ತಿನ್ಲಿಕ್ಕೂ. ಮತ್ತು ಹಿಂಗೆ ಮಾಡ್ಕೊಂಡ್ರೆ ನಾವು ಗೋಧಿನ ತಂದು 1-2 ಕೆಜಿ ಅಷ್ಟು ಹಿಂಗೆ ಹಾಕಿಸಿಟ್ಕೊಂಡ್ರೆ ನಮ್ಗೆ ಬೇಕಂದಾಗ ಉಪ್ಪಿಟ್ಟು ಮಾಡ್ಕೋಬೋದು, ಸೀಸಜ್ಜಿಗೆ ಮಾಡ್ಕೋಬೋದು. ನೋಡಿರಿ ಎಷ್ಟು ಚಲೋ ಬಂದದ ನೋಡಿರಿ ರವೆ. ಹಿಂಗೆ ಇದನ್ನು ಮಾಡ್ಕೊಳ್ಳೋದ್ರಿಂದ ಅಂದ್ರೆ ಬಟ್ಟೆಗಳು ಹಿಂಗೆ ಹಿಂಗೆ ಮಾಡ್ಕೊಳ್ಳೋದ್ರಿಂದ ಹಿಟ್ಟೆಲ್ಲ ಹೋಗ್ಬಿಡ್ತದೆ. ತೋರಿಸ್ತೀನಿ ಈಗ ಹಿಟ್ಟು ಹೆಂಗೆ ಬಂದದಂತ ನೋಡಿರಿ, ರವೆ ಎಷ್ಟು ಚಲೋ ಬಂದದ. ಗಂಟು ಬಿಚ್ಕೋಣೆಲ್ಲ ಇದನ್ನು. ನೋಡಿರಿ ಕೆಳಗೆ ಇಷ್ಟು ಹಿಟ್ಟು ಬಂದದ. ಅಂದ್ರೆ 1 ಕೆಜಿ ಗೋಧಿಗೆ ಏನದ ಇಷ್ಟು ಬಂದಿರ್ತದೆ ಹಿಟ್ಟು. ಮತ್ತು ಇದೇನು ಜಿಗಿ ಇರಂಗಿಲ್ಲ ಏನಿಲ್ಲ, ನಿಮಗೆ ಬೇಕಂದ್ರೆ ಚಪಾತಿ ಮಾಡೋ ಮುಂದೆ ಚಪಾತಿಗೆ ಹಚ್ಚಲಿಕ್ಕೆ ಉಪಯೋಗಿಸ್ಕೋಬೋದು ಹಿಟ್ಟು. ಇದು ನೋಡಿರಿ ರವೆ ಇದಕ್ಕೆ ಹಾಕಿ ನೀವು ಹಿಂಗೆ ಜರಡಿ ಹಿಡ್ಕೊಂಡ್ರೆ, ಬೇಕಾದ್ರೆ ಇದಕ್ಕಿಂತ ಸ್ವಲ್ಪ ದೊಡ್ಡ ಕಣ್ಣಿಂದ್ರೊಳಗೆ ಹಿಡ್ಕೊಂಡ್ರೆ ನಡೀತದೆ. ಅಂದ್ರೆ ಪೂರ್ಣ ಸಣ್ಣಂದು ಕೆಳಗೆ ಹೋಗ್ಬಿಡ್ತದೆ. ನಿಮಗೆ ದಪ್ಪನ ರವೆ ಏನದ ಹಿಂಗೆ ಚಲೋ ಅಗದಿ ಸ್ವಚ್ಛಾಗಿ ಬರ್ತದೆ ನೋಡಿರಿ. ಇಲ್ಲಿ ಕಾಣಿಸ್ತದೆ ನೋಡಿರಿ. ಅಂದರೆ ಇದಕ್ಕಿಂತ ಚೂರು ದಪ್ಪಂದು ಇದನ್ನು ತೊಗೊಂಡ್ರೆ ಇದು ಸಣ್ಣ ರವೆ ಬರ್ತದೆ, ಮತ್ತು ಇದು ಮುಂದಿಂದ ಏನದ ಹಿಂಗೆ ದಪ್ಪನ ರವೆ ಬರ್ತದೆ. ನಿಮ್ಗೆ ಎರಡು ಥರದ ರವೆ ಇಲ್ಲೇ ನಾವು ಮಾಡ್ಕೋಬೋದು. ಅಂದ್ರೆ ಚರೋಟಿ ರವಾನೂ ಬರ್ತದೆ, ಮತ್ತು ಇದೇನದ ಉಪ್ಪಿಟ್ಟಿನ ರವಾನೂ ಬರ್ತದೆ. ಹಿಂಗೆ ಬರ್ತದೆ, ಕೆಳಗೆ ಇಷ್ಟು ಸಣ್ಣಂದು ರವೆ ಬರ್ತದೆ. ಇದನ್ನೇನದ ಹಿಂಗೆ ಕ್ಲೀನ್ ಮಾಡ್ಕೋಬೋದು ನೋಡಿರಿ ರವಾನ. ಮನೆಯೊಳಗೆ ಗೋಧಿ ತೊಗೊಂಬಂದು ನಾವು ಅಂಗಡಿ ಒಳಗೆ ಹಿಂಗೆ ಹಾಕಿಸ್ಕೊಂಡು ಇಟ್ಕೊಂಡ್ರೆ ಮತ್ತು ಬಾಯಾಗ ಭಾಳ ರುಚಿ ಬರ್ತದೆ. ಹೊರಗಿನ ರವದಕ್ಕಿಂತ ಈ ಉಪ್ಪಿಟ್ಟು ಏನಾಗ್ತದೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ನೋಡಿರಿ. ಇದು ನೋಡಿರಿ ಜೋಳದ ನುಚ್ಚದ ಇದು. ಇದನ್ನೇ ಏನದ ಜೋಳನ ಗಿರಣಿ ಕೊಟ್ಟು ಹಾಕ್ಸ್ಕೊಂಬಂದಿದ್ದದ, ಮತ್ತು ಸಣ್ಣ ಹಾಕ್ಯಾರ, ಅಗದಿ ಭಾಳ ಚಲೋ ಹಾಕ್ಯಾರ. ಇದನ್ನು ಏನದ ನಾವು ಹಿಂಗೆ ಸ್ವಚ್ಛ ಮಾಡ್ಕೋಬೇಕಾಗ್ತಂದ್ರೆ ಬಟ್ಟೆ ಕಟ್ಟಿ ಅದ್ರೊಳಗೆ ಸೋಸ್ಕೊಂಡು ಅಂದರೆ ಹಿಟ್ಟೆಲ್ಲ ಹೋಗ್ಬಿಡ್ತದೆ. ಮತ್ತು ನಿಮ್ಗೆ ಜೋಳದ ನುಚ್ಚು ಅಗದಿ ಸ್ವಚ್ಛ ಬರ್ತದೆ. ಆಮೇಲೆ ಒಮ್ಮೆ ಕೇರ್ಕೊಂಬಿಟ್ರೆ ತೌಡೆಲ್ಲ ಹೋಗಿ ನುಚ್ಚು ಭಾಳ ಅಂದ್ರೆ ಭಾಳ ಚಲೋ ಬರ್ತದೆ. ಮತ್ತು ಈ ಹಿಟ್ಟು ಏನದ ಜೋಳದ ಹಿಟ್ಟು ಜಿಗಿ ಇರಂಗಿಲ್ಲ, ಹಿಂಗಾಗಿ ನೀವು ತಾಲಿಪೆಟ್ಟಿಗೆ ಹಚ್ಕೋಬೋದು, ಭಕ್ರಿ ಮಾಡೋ ಮುಂದೆ ಹಚ್ಕೋಬೋದು, ಹಿಂಗೆ ಹಿಟ್ಟು ಉಪಯೋಗ ಮಾಡ್ಕೋಬೋದು. ಈಗ ಇದನ್ನು ಏನದ ಹೆಂಗೆ ಸೋಸ್ಕೊಳ್ಳೋದು ಎಂಬುದನ್ನು ನೋಡೋಣ. ಇಲ್ಲಿ ಇದಕ್ಕೆ ಜೋಳದ ನುಚ್ಚು ಹಾಕೋಣ. ಇದು ಏನದ ಹಿಂಗೆ ತಿಕ್ಕೋತ ಹೋದ್ರೆ ಕೆಳಗೆ ಹಿಟ್ಟು ಬೀಳ್ತದೆ, ಮತ್ತು ಅಗದಿ ಸ್ವಚ್ಛ ನಿಮ್ಗೆ ನುಚ್ಚು ಹೊರಗೆ ಬರ್ತದೆ ನೋಡಿರಿ.
ಜರಡಿನೂ ಹಿಡ್ಕೋಬೋದು. ಜರಡಿ ಹಿಡ್ಕೊಂಡ್ರೆ ಸ್ವಲ್ಪ ಇಲ್ಲ ಸ್ವಲ್ಪ ಹಿಟ್ಟು ಇದ್ರೊಳಗೆ ಉಳ್ದ ಉಳಿತದೆ. ಹಿಂಗೆ ಬಟ್ಟೆ ಒಳಗೆ ಸೋಸ್ಕೊಳ್ಳೋದ್ರಿಂದ ಪೂರ್ಣ ಕಂಪ್ಲೀಟ್ ಹಿಟ್ಟೇನದ ಕೆಳಗೆ ಸೋಸ್ಕೊಂಡು ಹೋಗ್ಬಿಡ್ತದೆ. ಹಿಂಗಾಗಿ ನಿಮ್ಗೆ ಸ್ವಚ್ಛಗೆ ಇದು ಬರ್ತದೆ, ರವಾ ಬರ್ತದೆ ಅಥವಾ ಇದು ನುಚ್ಚು ಬರ್ತದೆ. ಒಮ್ಮೆ ನೀವು ಕೇರ್ಕೊಂಡ್ರೆ ತೌಡು ಹೊರಗೆ ಹೋಗ್ಬಿಟ್ರೆ ನಿಮ್ಗೆ ಅಗದಿ ಕ್ಲೀನಾಗಿ ಬರ್ತದೆ ನೋಡ್ರಿ, ಭಾಳ ಹಿಡಿಯಂಗಿಲ್ಲ ನೋಡ್ರಿ. ಅಷ್ಟು ಸೋಸ್ಕೊಂಡ್ಮೇಲೆ ಹಿಂಗೆ ನುಚ್ಚು ಎಷ್ಟು ಚಲೋ ಬಂದದ, ಅಗದಿ ಸಣ್ಣಗೆ ಭಾಳ ಚಲೋ ಬಂದದ. ಇನ್ನು ಬ್ಯಾಸಿಗೆ ಬರ್ತದಲ್ಲ ಮುಂದೆ, ಅವಾಗ ಹಿಂಗೆ ನೀವು ನುಚ್ಚು ಮಾಡಿಟ್ಕೊಂಡ್ರೆ ತಿನ್ನಲಿಕ್ಕೆ ಭಾಳ ಚಲೋ ಇರ್ತದೆ. ಮತ್ತು ನುಚ್ಚು ಭಾಳ ತಂಪು ನೋಡ್ರಿ. ಒಂಚೂರು ಹುಳಿ ಮೊಸರು ಹಾಕ್ಕೊಂಡು ನಾವು ನುಚ್ಚು ಮಾಡ್ಕೊಂಡು ಅಂದ್ರೆ ಆರೋಗ್ಯಕ್ಕೂ ಭಾಳ ಚಲೋ. ಮತ್ತು ಲೈಟಾಗಿರ್ತದೆ, ಬ್ಯಾಸಿಗೆ ಒಳಗೆ ಭಾಳ ವಜ್ಜೆ ಆಗಂಗಿಲ್ಲ. ಈ ನುಚ್ಚಿಂದ ಗಂಜಿ ಹೆಂಗೆ ಮಾಡ್ಕೊಂಡು ಕುಡಿಬೋದು, ಇಲ್ಲಾಂದ್ರೆ ನುಚ್ಚು ಗಟ್ಟಿಯಾಗಿ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ತಿನ್ಬೋದು, ಹಾಲು ಮೊಸರು ಹಾಕ್ಕೊಂಡು ತಿನ್ಬೋದು. ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಹಿಂಗೆ ಹಾಕಿಸಿ ಸ್ವಚ್ಛ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ನಾವು ಯಾವಾಗ ಬೇಕು ಅವಾಗ ನಮಗೆ ನುಚ್ಚು ಮಾಡ್ಕೊಳಿಕ್ಕೆ ಬರ್ತದೆ ನೋಡ್ರಿ. ನೋಡ್ರಿ ಅಷ್ಟು ಏನಾದ್ರು ನಾನು ಹಿಂಗೆ ಸೋಸ್ಕೊಂಡಿನಿ. ಈ ಹಿಟ್ಟು ನೋಡೋಣ ಅಂತ ಹೆಂಗೆ ಬಂದದ ಅಂತ ಹೇಳಿ ಈಗ ತಕ್ಕೊಂಬಿಡೋಣ ಇದನ್ನು. ನೋಡ್ರಿ ಜೋಳದ ಹಿಟ್ಟು ಏನದ ಹಿಂಗೆ ಬಂದದ, ಹಿಂಗಿರ್ತದೆ ಇದು. ಹಿಂಗಾಗಿ ಜಿಗಿ ಇರಂಗಿಲ್ಲ ಇದಕ್ಕೆ. ಇದು ನೀವು ಮುದ್ದೆ ಮಾಡ್ಕೋಬೋದು, ತಾಲಿಪಟ್ಟು ಹಚ್ಕೋಬೋದು, ಇಲ್ಲಾಂದ್ರೆ ಭಕ್ರಿ ಮಾಡೋ ಮುಂದೆ ಹಚ್ಕೊಂಡು ಮಾಡ್ಕೋಬೋದು ನೋಡ್ರಿ. ಇಷ್ಟು ಹಿಟ್ಟು ಬಂದದ, 1 kg ಜೋಳಕ್ಕೆ ಏನದ ಇಷ್ಟು ಹಿಟ್ಟು ಬಂದದ. ಮತ್ತು ಇದೇನದ ನುಚ್ಚು ಬಂದದ ಇಷ್ಟು. ನೋಡ್ರಿ ಎಷ್ಟು ಚಲೋ ಬಂದದ ನುಚ್ಚು ನೋಡ್ರಿ. ರವಾ ಕೇರೋದು ತೋರಿಸ್ಲಿಕತ್ತೀನಿ ನಾನು. ಅಂದ್ರೆ ಉಪ್ಪಿಟ್ಟಿನ ರವೆ ಏನದ, ಗೋಧಿ ರವಾನ ಹೆಂಗೆ ಕೆರ್ಕೊಳ್ಳೋದಂತ ತೋರಿಸ್ಲಿಕತ್ತೀನಿ ನೋಡ್ರಿ. ಹಿಂಗೆ ಇದೇನದ ಮುಂದೆ ತೌಡು ಬರ್ತದೆ, ಇದು ಪೂರ್ಣ ತೌಡು ಅದು ನೋಡ್ರಿ. ಇದು ಈ ತೌಡು ಏನದ ಹೊರಗೆ ಹೋಗ್ಬಿಡ್ತಂದ್ರೆ ನಿಮ್ಗೆ ಹಿಂದೆ ರವಾ ಸಣ್ಣ ಸಣ್ಣ ರವಾ ಮತ್ತು ದೊಡ್ಡ ರವಾ, ಎರಡು ರವಾ ಏನದ ಬರ್ತದೆ ನೋಡ್ರಿ. ತೌಡು ಏನದ ಹೋಯ್ತು. ಇದು ರವಾ ಏನದ ಬೇಕಂದ್ರೆ ನೀವು ಅನ್ಕೋಬೋದು. ಹಿಂಗೆ ಒನಿಲಿಕ್ಕೆ ಒಬ್ಬೊಬ್ರಿಗೆ ಬರಲಿಲ್ಲ ಅಂದ್ರೆ ಏನು ಮಾಡ್ತೀರಿ, ಇನ್ನೊಂದು ಚೂರು ಸಣ್ಣ ಅಂದ್ರೆ ಇದಕ್ಕಿಂತ ಸಣ್ಣ ಕಣ್ಣು ಜರಡಿ ಬರ್ತದೆ, ಅದ್ರೊಳಗೆ ಜರಡಿ ಹಿಡ್ಕೊಂಡ್ರೆ ಅಂದ್ರೆ ನಿಮಗೆ ಸಣ್ಣ ರವಾ ಬೇರೆ ಬರ್ತದೆ, ಮತ್ತು ಹಿಂಗೆ ದಪ್ಪನ ರವಾ ಏನದ ಮುಂದಿಂದು ಎರಡು ರವಾ ಬರ್ತದೆ ನೋಡ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ಇದು ಮನೆ ರವದ್ದು ಉಪ್ಪಿಟ್ಟು. ಈಗೇನದ ನಾವು ಗುರೆಳ್ಳನ್ನು ಹೆಂಗೆ ಝಾಲ್ಸೋದಂಬುದನ್ನು ನೋಡೋಣ ಅಂತ. ರವದ್ದು ನೋಡಿದ್ವಲ್ಲ, ಈ ಗುರೆಳ್ಳದ್ದು ನೋಡೋಣ ಅಂತ. ಈಗೇನ ನಾವಿಲ್ಲೇ ಈ ಗುರೆಳ್ಳನ್ನು ಝಾಲ್ಸ್ಕೊಳ್ಳೋಣ. ಇಲ್ಲೇನದ ನಾವು ಸಂತಿಯೊಳಗೆ ತಂದದ್ದು ಒಂದು ಚಟಾಕದ್ ನೋಡ್ರಿ ಇದು. ಈಗಿನ ಚಟಾಕೆಲ್ಲ ಗೊತ್ತಲ್ಲ, ಅಗ್ದಿ ಸಣ್ಣ ಸಣ್ಣದಿರ್ತದೆ. ಮತ್ತು ಮನೆಯೊಳಗೆ ನೋಡೋಣ ಎಷ್ಟದ ಬಂದಾವ ಅಂಥೇಳಿ. ಒಂದು ವಾಟ್ಗರ ಬಂದಾವ ಇಲ್ಲೋ ಅನ್ನಿಸ್ತದೆ. ಇಷ್ಟು ಬಂದಾವ ಒಂದು ಚಟಾಕಿಗೆ.
ಇಷ್ಟು ಗುರೆಳ್ಳು ಬಂದಾವ ನೋಡ್ರಿ. ಇವೇನವ ಜವಾರಿ ಗುರೆಳ್ಳು ಬರ್ತಾವೆ, ಮತ್ತು ಹಿಂಗೆ ಕಸರು ಕಡ್ಡಿ ಇದ್ದೇ ಇರ್ತಾವೆ. ಹಿಂಗಾಗಿ ಇದನ್ನು ಜಾಲಿಸ್ಕೊಂಬಿಟ್ರೆ ನಿಮಗೆಲ್ಲ ಸ್ವಚ್ಛ ಆಗ್ತಾವೆ. ಮತ್ತು ಇನ್ನೊಂದು ಏನಂದ್ರೆ, ನೀವು ಬಿಸಿಲಿದ್ದಾಗ ಹೊರಗೆ ಬಿಸಿಲಿನ ವಾತಾವರಣ ಇದ್ದಾಗ ಮಾಡ್ಕೋಬೇಕಾಗ್ತದೆ. ಅಂದ್ರೆ ಆರು ಹಾಕಿದ್ರೆ ಸ್ವಚ್ಛಗೆ ಒಣಗ್ತಾವೆ ಇವು. ಇಲ್ಲ ಅಂದರೆ ಮಾಡಿತ್ತು ಹಸಿ ಒಣಗಿದು ಒಣಗಲಿಲ್ಲ ಅಂತಂದ್ರೆ ಏನಾಗ್ತದೆ, ಬುಳುಸ್ ಬರೋ ಸಾಧ್ಯತೆಯೂ ಇರ್ತದೆ. ಹಿಂಗಾಗಿ ಹೊರಗೆ ಒಣ ಹವಾ ಇದ್ದಾಗ ನೀವೇನದ ಇದನ್ನು ಮಾಡ್ಕೋಬೇಕಾಗ್ತದೆ ಈ ಪ್ರೊಸೀಜರ್ನ. ಈಗ ಇವನ್ನ ಜಾಲಿಸ್ಕೋಣ ಹೆಂಗೆ ಅಂತ ಹೇಳಿ ನೋಡೋಣ. ಇಲ್ಲಿ ನೋಡ್ರಿ, ಜಾಲಿಸ್ಲಿಕ್ಕೆ ನಾನಿಲ್ಲೇ ಎರಡು ಪಾತಲಿ ತೊಗೊಂಡಿನಿ. ಮತ್ತು ಹಿಂಗೆ ಹಂಚಿದ್ದಾದ್ರೆ ಚಲೋ ಆಗ್ತದೆ. ಅಂದ್ರೆ ನೀರು ಬೀಳೋದಾತು ಅಥವಾ ಗುರಳ್ಳು ಎಳ್ಳು ಏನೇ ಬೀಳೋದಿದ್ರು ಹಿಂಗೆ ಹಂಚಿದ್ರೆ ಕರೆಕ್ಟ್ ಪಾತೆಲ್ಯಾಗ ಬೀಳ್ತಾವೆ. ಮತ್ತು ಒಂದು ಪಾತೆಲ್ಯಾಗ ನೀರು ತೊಗೊಂಡಿನಿ. ಈ ಪಾತೆಲಿಗೆ ಏನದ ಇಲ್ಲ ನಾವು ಗುರಳ್ಳು ಹಾಕೋಣ ಇವನ್ನ. ಇದು ನೋಡ್ರಿ, ಹಿಂಗೆ ಹಿಡಿದು ಹಿಂಗೆ ಹಿಂಗೆ ಮಾಡ್ಕೋತ ಇರ್ಬೇಕು ಇವನ್ನ. ಅಂದ್ರೆ ಏನದ ಚಲೋ ಗುರಳ್ಳೆಲ್ಲ ಏನದ ಮುಂದೆ ಬಂದು ಮತ್ತು ಉಸುಗೇನದ ಒಳಗೆ ಕೆಳಗೆ ಉಳಿತದೆ ನೋಡ್ರಿ. ಹಿಂಗೆ ಮಾಡ್ಕೋಬೇಕು. ಮತ್ತು ಈ ನೀರಿಂದನ ಈ ಕಡೆ ಮಾಡ್ಕೋಬೇಕು. ಮತ್ತು ಈ ಕಡೆದ ಈ ಪಾತೆಲಿಗೆ ಹಾಕೋಬೇಕಾಗ್ತದೆ ಇದನ್ನು. ನೋಡಿರಿ, ಮುಂದಿನವೆಲ್ಲ ಏನದ ಹಿಂಗೆ ಸ್ವಚ್ಛ ಇರ್ತಾವೆ. ಇದನ್ನೇನದ ನೀವು ಮತ್ತು ಬೇರೆ ಪಾತಲಿಗೆ ಹಾಕೋಬೇಕಾಗ್ತದೆ. ಮತ್ತು ಇದ್ರೊಳಗೆ ಹಾಕಿದ್ರೆ ಮತ್ತೆಲ್ಲ ಏಕತ್ರ ಆಗ್ತದೆ. ಅದಕ್ಕೆ ಅವು ಮುಂದೆ ಚಲೋ ಬಂದಿದ್ವೆಲ್ಲ ಏನದ ಬೇರೆ ಕಡೆ ಹಾಕೋತಾ ಹೋಗ್ಬೇಕು. ಈಗ ಮತ್ತೆ ಇದಕ್ಕೆ ಹಾಕೋಣ. ಒಮ್ಮೆ ಅದಕ್ಕೆ ಒಮ್ಮೆ ಇದಕ್ಕೆ ಹಾಕೋತ ಹೋಗ್ಬೇಕಂದ್ರೆ ಮುಂದಿನವೆಲ್ಲ ಬರೋವರೆಗೂ ನಾವೇನದ ಹಿಂಗೆ ಪ್ರೊಸೀಜರ್ ಮಾಡ್ಕೋತ ಹೋಗ್ಬೇಕಾಗ್ತದೆ ಇದನ್ನು. ನೋಡ್ರಿ, ಇವೇನದ ಚಲೋ ಬಂದು ಮುಂದೆ ಜೊಳ್ಳು ಸತ್ಯಕ್ಕೆ ಏನದ ಇದ್ರಾಗ ಬಿದ್ದಿರ್ತಾವೆ. ಈಗ ನಾನು ಇಲ್ಲಿ ಒಂದು ಬೇರೆದು ಪ್ಲೇಟ್ಗೆ ಇವನ್ನ ಹಾಕ್ಕೊಳಕತ್ತೀನಿ. ಈಗ ಮತ್ತೆ ಇದಕ್ಕೆ ಹಾಕೋಣ. ಈಗ ಮ್ಯಾಲಿಂದ ಏನು ತೇಲ್ತಿರ್ತಾವೆ ನೋಡ್ರಿ, ಇವೆಲ್ಲ ಜೊಳ್ಳು ಇರ್ತಾವೆ, ಅವನ್ನೆಲ್ಲ ಕೆಳಗೆ ಬಿಟ್ಬಿಡ್ಬೇಕು ನಾವು. ಈಗೇನು ಬರ್ತಾವೆ ನೋಡ್ರಿ, ಇದು ಗಟ್ಟಿ ಏನದ ಗುರೆಳ್ಳಿರ್ತಾವೆ ಮತ್ತು ಸ್ವಚ್ಛನೂ ಇರ್ತಾವೆ. ಇವನ್ನೇನದ ನಾವು ಬೇರೆ ಪಾತಲಿಗೆ ತೊಕ್ಕೋತ ಹೋಗ್ಬೇಕು. ಮತ್ತೇನದ ಹಿಂಗೆ ಮಾಡ್ಕೋತ ಇರ್ಬೇಕು ಇದನ್ನು. ಸ್ವಲ್ಪ ಇದ್ದಾಗ ನಿಮಗೇನದ ಉಸುಗು ಹರಳು ಎಲ್ಲ ಕಾಣಿಸ್ತದೆ ಅದ್ರೊಳಗೆ ಹಿಂದೆ ಬಂದು ಬರ್ತದೆ ನೋಡ್ರಿ. ತೋರಿಸ್ತೀನಿ ಅದನ್ನು ಹೆಂಗಂತ ಹೇಳಿ. ಇದು ಸ್ವಚ್ಛದ, ಇದನ್ನು ತಕೋ. ಇವು ಸಜ್ಜೆ ನವಣಿನೂ ಹಿಂಗೆ ಮಾಡ್ಕೋಬೋದು ನೀವು. ಎಳ್ಳು ಈಗ ನಾಳೆ ಸಂಕ್ರಮಣ ಏನು ಬರ್ತದಲ್ಲ, ಎಳ್ಳು ಹಿಂಗೆ ಜಾಲ್ಸಿ ಹಾಕ್ಕೋಬೇಕಾಗ್ತದೆ. ಎಳ್ಳು ಬೆಲ್ಲ ಮಾಡ್ಲಿಕ್ಕಾತು, ಕುಸ್ರೆಳ್ಳು ಮಾಡ್ಲಿಕ್ಕಾತು, ಹಿಂಗೆ ಜಾಲ್ಸಿ ಹಾಕ್ಕೊಂಡ್ರೆ ಅವು ಭಾಳ ಚಲೋ ಏಳ್ತಾವೆ ಎಳ್ಳು. ಹಿಂಗಾಗಿ ಅವು ಎಳ್ಳು ಏನು ಸತೇಕದ ಹಿಂಗೆ ಇದನ್ನು ಜಾಲಿಸಿ ಹಾಕ್ಕೋಬೇಕಾಗ್ತದೆ, ಅಂದ್ರೆ ಚಲೋ ಬರ್ತಾವೆ.
ಈ ಪಾತೆಲಿನ ಸ್ವಲ್ಪ ಏನದ ಹಿಂಗೆ ಅಳಿಗಾಡಿಸ್ಬೇಕು. ಅಂದ್ರೆ ಏನದ ನಿಮಗೆ ಹಿಂದಿನ ಗಟ್ಟನ್ ಗುರಳ್ಳೆಲ್ಲ ಏನದ ಮುಂದೆ ಬರ್ತಾವೆ ನೋಡ್ರಿ. ನೋಡ್ರಿ, ಇವೇನದ ಮ್ಯಾಲೆ ಬಂದಿದ್ವೆಲ್ಲ ಇವು ಜೊಳ್ಳು ಇರ್ತಾವೆ ಇವು. ಇವನ್ನ ತೊಗೊಂಬಿಡ್ಲಿಕ್ಕೆ ಬರ್ತದೆ, ಬೇಕಂದ್ರೆ ತೊಗೋಬೋದು, ಇಲ್ಲ ಅಂದ್ರೆ ಕಡಿಗೆ ತಾವ ಉಳ್ಕೋತಾವು ಅವು. ಗಟ್ಟನ್ನು ಅಷ್ಟು ತೊಗೊಂಬಿಟ್ರೆ ಇವೆಲ್ಲ ತಾವ ಉಳ್ಕೋತಾವೆ ನೋಡ್ರಿ ಕೊನೆಗೆ. ಇವು ನೋಡ್ರಿ, ಗಟ್ಟನ್ನು ಹಿಂಗೆ ಉಳ್ಕೋತಾವ. ಇದೇ ಪ್ರೊಸೀಜರ್ ಸ್ವಲ್ಪ ಹೊತ್ತು ಮಾಡ್ಕೋತಾ ಹೋಗ್ಬೇಕಾಗ್ತದೆ. ಅಂದ್ರೆ ನಿಮ್ಗೆ ಪೂರ್ಣ ಚಲೋ ಗುರಳ್ಳಿ ಸಿಗೋವರೆಗೂ ಹಿಂಗೆ ಮಾಡ್ಕೊ ಹೋಗ್ಬೇಕು ನೋಡ್ರಿ. ಮತ್ತೇನದ ಹಿಂಗೆ ಕೈ ಸ್ವಲ್ಪ ಹಿಂಗೆ ಅಗಲ್ ಮಾಡಿದ್ರೆ ಕೆಳಗಿನ ಜೊಳ್ಳೆಲ್ಲ ಏನದ ಈ ಪಾತೆಲಿಗೆ ಬೀಳ್ತಾವ. ಮತ್ತು ಆಮೇಲೆ ಪಾತೆಲಿ ನೀವು ಹಿಂಗೆ ಅಳಿಗಾಡ್ಸಿದ್ರಿ ಅಂದ್ರೆ ಇದು ನೋಡ್ರಿ ಕರೆಕ್ಟ್ ಏನದ ಗಟ್ಟಂದು ಏನದ ಇವು ಗುರೆಳ್ಳು ಕೈಯೊಳಗೆ ಉಳಿತಾವೆ ಹಿಂಗೆ. ಅವನೇನದ ಹಿಂಗೆ ತಕ್ಕೊಳ್ಳಿ ಇದಕ್ಕೆ. ಈಗ ನೋಡ್ರಿ, ಆಲ್ಮೋಸ್ಟ್ ನಾನೆಲ್ಲ ಸ್ವಲ್ಪ ತಕ್ಕೊಂಡಿನಿ. ಈಗ ನೋಡ್ರಿ, ಕೆಳಗೆಲ್ಲ ನಿಮ್ಗೆ ಕಾಣಿಸ್ತಿರ್ಬೋದು ಹಿಂಗೆ. ಇದು ಮೊದಲಿಗೆ ಏನೂ ಗೊತ್ತಾಗಂಗಿಲ್ಲ ನಿಮ್ಗೆ. ಗುರೆಳ್ನೊಳಗೆ ಹಿಂಗೆ ಜಾಲಿಸ್ಕೊಂಡಾಗ ಏನದ ಇಲ್ಲೇ ಕೆಳಗೆ ಉಸುಗು ನೋಡ್ರಿ, ಸಣ್ಣಗೆ ಹೆಂಗೆ ಗೊತ್ತಾಗ್ತದೆ. ನೀವು ಮತ್ತೆ ಇವು ನೀರು ಚೆಲ್ಲಿ ಬೇರೆ ನೀರೊಳಗೂ ಏನದ ಮಾಡ್ಕೋಬೋದು ನೋಡ್ರಿ. ಇವೆಲ್ಲ ಏನದ ಗಟ್ಟಿ ಕಾಳವ, ಇವನ್ನ ತೊಗೊಳಿಕತ್ತೀನಿ ನಾನು. ಈ ಪಾತೆಲೆಗೂ ಇರ್ತಾವೆ ನೋಡ್ರಿ, ಕೆಳಗೆಲ್ಲ ಕೂತಿರ್ತಾವವು. ಹಿಂಗೆ ಜಾಲಿಸ್ಕೊಂಡಂಗೆಲ್ಲ ಏನದ ಇದು ನಿಮಗೆ ಕಾಣಿಸ್ತದೆ ಕೆಳಗೆ. ಕೆಳಗೆ ಮಣ್ಣು ಹೆಂಗದ ಈಗ ನೋಡಲಿಕ್ಕೆ ಮ್ಯಾಲೆ ಚಲೋ ಅನ್ನಿಸ್ತಾವ. ಹಿಂಗೆ ಜಾಲಿಸ್ದಾಗನ ಏನದ ಇವು ಗೊತ್ತಾಗ್ತಾವೆ ನೋಡ್ರಿ. ಇವನ್ನೆಲ್ಲ ತೆಗೆದು ನಾವು ಬೇರೆ ನೀರಿಗೆ ಹಾಕ್ಕೊಳ್ಬೋದು. ಇದನ್ನೆಲ್ಲ ಚೆಲ್ಬಿಟ್ರೆ ಮತ್ತು ನಾವು ಬೇರೆ ನೀರು ಫ್ರೆಶ್ ಹಾಕ್ಕೊಂಡ್ರೆ ಮತ್ತು ಕರೆಕ್ಟ್ ಏನಾಗ್ತದೆ, ಎಲ್ಲ ಮಣ್ಣು ಹೋಗ್ಬಿಡ್ತದೆ. ನೋಡ್ರಿ ಹೆಂಗೆ ಮಣ್ಣು ಕೂತದ, ಕಾಣಿಸ್ತಿರ್ಬೋದು ನಿಮಗೆ ಉಸುಗು. ಹಳ್ಳ ಈಗ ಇದು ಮ್ಯಾಲಿನ ತೊಕ್ಕೊಂಡು ಈ ಕೆಳಗಿನ ಉಸುಗೇನದ ಒಂದು ಬೇರೆ ಕಡೆ ತೊಗೊಂಬಿಡೋಣ, ಚೆಲ್ಲೋಣ ಅಂತದನ್ನು. ಇದು ನೋಡ್ರಿ, ಮ್ಯಾಲಿಂದೆಲ್ಲ ಜೊಂಡು ಏನದ ಚೆಲ್ಬಿಡೋಣ. ಇವು ಕರೆಕ್ಟ್ ಬಂದ್ವಿ ಕರೆಕ್ಟಾಗಿ. ಇದೇನದ ಉಸುಗು ಒಂದು ವಾಟ್ಗಕ್ಕೆ ಹಾಕೊಂಬಿಡೋಣ ನೋಡ್ರಿ. ಎಲ್ಲ ತಕ್ಕೊಂಡು ನೋಡ್ರಿ ಇದನ್ನು.
ನೋಡ್ರಿ, ಎಲ್ಲ ಕ್ಲೀನ್ ಆತು. ಇದೇನದ ಅಷ್ಟು ಜೊಂಡದ ಮ್ಯಾಲಿಂದ. ಹಿಂಗೆ ತೆಳಗೆ ನಿಮ್ಗೆ ಸ್ವಲ್ಪ ಸ್ವಲ್ಪ ಬಂದ್ರೆ ಸತ್ಯಕ ಅವು ಗಟ್ಟಿರ್ತಾವೆ. ಕಡಿಕೆ ಏನು ಬರ್ತಾವೆ ಅವು ಗಟ್ಟಿ ಕಾಳು ನೋಡ್ರಿ. ಹಿಂಗೆ ಬಂದ್ರೆ ಇವೇನವ ಗಟ್ಟಿ ಕಾಳು ಇವು. ಮೊದ್ಲಿಗೆ ಹೋದದ್ದೆಲ್ಲ ಏನವ ಜೊಂಡವ. ಮತ್ತು ಕಡಿಕೆ ಉಸಿಗಿರ್ತದೆ, ಸಾವಕಾಶ ಏನದ ನಾವು ತೊಕ್ಕೋಬೇಕಾಗ್ತದೆ. ಇದಕ್ಕೆ ನಾನು ಇದು ಸ್ವಲ್ಪ ಬೇರೆ ನೀರು ಹಾಕ್ಕೊಳಕತ್ತೀನಿ. ನೋಡಿರಿ, ಅಷ್ಟು ತಕ್ಕೊಂಡೆ. ಕೆಳಗೆ ಹೆಂಗೆ ರಾಡಿ ನಿಂತದ. ಇವೇನದ ಎಲ್ಲ ಚೆಲ್ಲಿ ಬಿಡೋಣಂತ. ಇವು ಜೊಂಡಿರ್ತಾವ ಅಗ್ದಿ, ಇವೇನು ಉಪಯೋಗ ಇಲ್ಲ. ಇವೇನದ ಈಗ ನೀರು ಚೆಲ್ಲೋದು ನೋಡ್ರಿ, ಮುಗೀತು ನೋಡ್ರಿ. ಇದೇನದ ಜಾಲ್ಸ್ಕೊಳ್ಳೋದು. ಇಲ್ಲೇನದ ನಾನು ಇವನ್ನೆಲ್ಲ ಕಾಳು ಹಿಂಗೆ ತಕ್ಕೊಂಡಿನಿ. ಇವನೇನದ ಒಂದು ಜರಡಿಗೆ ಹಾಕೊಂಡಂದ್ರೆ ನೀರು ಬಸಿತಾವ. ನೀರು ಬಸಿದ ಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ನಾವೇನದ ಆರು ಹಾಕೋಬೇಕಾಗ್ತದೆ. ಚಲೋ ನಿಂಗೆ ಒಣ ಒಣ ಆರಿದ ಮೇಲೆ ನಾವು ತೆಗೆದಿಟ್ಕೋಬೋದು. ಸ್ವಲ್ಪ ಪ್ರಮಾಣ ಇದ್ರೆ ನೀವು ಅವಾಗಿಂದ ಹುರ್ಕೊಂಡೇನದ ಗುರೋಳ್ ಪುಡಿ ಮಾಡ್ಕೋಬೋದು. ಇಲ್ಲ ಅಂದ್ರೆ ನಾವು ಭಾಳ ಪ್ರಮಾಣದ ತೆಗೆದಿಟ್ಕೋತೀವಿ ಅಂದ್ರೆ ಚಲೋ ಹೊತ್ನಂಗೆ ಒಣಗ್ಬೇಕು ಮಾತ್ರ. ಇಷ್ಟು ಒಣಗಿದ್ರೆ ಚಲೋ ಆಗ್ತಾವೆ, ಇಲ್ಲ ಅಂದ್ರೆ ಬುಳುಸ್ ಬರೋದು ಇರ್ತದೆ. ಅಗದಿ ಹಂಗೆ ನೀವಿದ್ರೆ ಕೆಟ್ಟು ಬಿಡ್ತಾವೆ ಹುಳ ಅದು ಆಗಿ. ಚಲೋ ಹೊತ್ನಂಗೆ ಒಣಗ್ಬೇಕು ಇವು ಬಿಸಿಲಿದ್ದಾಗನ. ಹಿಂಗೆ ಮಾಡ್ಕೊಂಡು ಪ್ರೊಸೀಜರ್ ಮಾಡಿಟ್ಕೊಂಡ್ರೆ ಕ್ಲೀನ್ ಇರ್ತಾವೆ ನೋಡ್ರಿ. ಆಮೇಲೆ ರುಚಿ ಭಾಳ ಇರ್ತದೆ ಇದು ಜವಾರಿದೇನದ. ನೋಡಿದ್ರಲ್ಲ, ಜೋಳದ ನುಚ್ಚು ಮತ್ತು ಇದೇನದ ಗೋಧಿ ರವೆ ಹೆಂಗೆ ಸ್ವಚ್ಛ ಮಾಡ್ಕೋಬೇಕು ಮತ್ತು ಇದನ್ನು ಹೆಂಗೆ ಜಾಲಿಸ್ಕೋಬೇಕು ಅಂಬೋದನ್ನು ಈ ವಿಡಿಯೋದೊಳಗೆಲ್ಲ ತೋರಿಸೀನಿ. ಮತ್ತು ಇದನ್ನು ನಾನು ಬಸಿ ಹಾಕ್ಕೊಂಡಿನಿ ಗುರೆಳ್ಳನ್ನ. ಒಂದು 10 ನಿಮಿಷ ಏನದ ನೀರು ಇಳತನ ಬಸಿ ಹಾಕ್ಕೊಂಡು ಆಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ಇದನ್ನೇನದ ಆರು ಹಾಕ್ಕೊಂಡು ನಾವು ಸ್ವಚ್ಛ ತೆಗೆದಿಟ್ಕೊಂಡ್ರೆ ನೀವು ಗುರೋಳ್ ಪುಡಿ ಮಾಡಿಕೊಂಡು ಎಲ್ಲ ಪಲ್ಯ ಜೊತೆಗೆ ಭಕ್ರಿ ಜೊತೆಗೆಲ್ಲ ಊಟ ಮಾಡಲಿಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.